ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದೆ. ಎಸ್ ವೀಕ್ಷಕರೇ, ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಮೇಡಮ್ ಏನೋ ಲಾಸ್ಟ್ ಇನ್ಫಾರ್ಮೇಷನ್ ಸ್ವಲ್ಪ ಕೊಟ್ಟರು, ಅಲ್ಲಿಗೆ ಎಂಡ್ ಅಪ್ ಮಾಡಿದ್ರು ಅಂತ ನಿಮಗೆ ನಿರೀಕ್ಷೆ ಆಗಬಾರ್ದಲ್ವಾ? ಅದಕ್ಕೆ ಕಂಟಿನ್ಯೂಯೇಷನ್ ಮಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆಲ್ಲ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಎಲ್ಲೋ ಸೆಂಟ್ರಲ್ಲಿ ಸ್ಕಿಪ್ ಮಾಡ್ದಿರಾ ವಿಡಿಯೋ ಎಂಡ್ ತನಕ ನೋಡಿ, ವಿಡಿಯೋ ಏನು ಅಂತ ಅರ್ಥ ಆಗುತ್ತೆ. ಎಸ್ ವೀಕ್ಷಕರೇ, ನಾನು ಲಾಸ್ಟ್ ವಿಡಿಯೋದಲ್ಲಿ BPL card ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ BPL ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಅದಕ್ಕೆ ತಕ್ಕಂತೆ ಇವತ್ತು ಅದೇ ಇನ್ಫಾರ್ಮೇಷನ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ 14 ಲಕ್ಷ BPL ಕಾರ್ಡ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ. ಈಗಾಗಲೇ 3.6 ಲಕ್ಷದಷ್ಟು BPL ಕಾರ್ಡ್ನ APL ಕಾರ್ಡಾಗಿ ಕನ್ವರ್ಟ್ ಮಾಡಿದ್ದಾರೆ. ಇನ್ನೇನು 10 ಲಕ್ಷ ಅಷ್ಟು ಕಾರ್ಡ್ನ ಕನ್ವರ್ಟ್ ಮಾಡೋದು ನಡೀತಾ ಇದೆ ಪ್ರೊಸೆಸ್ಸು. ನೀವೇನಾದರೂ BPL ಕಾರ್ಡ್ಗೆ ಅರ್ಹರಾಗಿದ್ದು ನಿಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿದ್ರೆ ವಿತಿನ್ 24 ಅವರ್ಸಲ್ಲಿ ಅದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ನ ನೀವು ಅಪ್ಲೈ ಮಾಡಿ ಮತ್ತೆ ನೀವು BPL ಕಾರ್ಡ್ನ ಪಡ್ಕೋಬೋದು. ಯಾರ್ಯಾರಿಗೆ BPL card ban ಆಗಿದೆ ಅಂದರೆ, ಬ್ಯಾನ್ ಅಂದರೆ ರದ್ದು ಮಾಡಿ APL ಕಾರ್ಡ್ಗೆ ಕನ್ವರ್ಟ್ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಅನ್ನೋದನ್ನು ಹೇಳೋದಾದರೆ, ಆದಾಯ ತೆರಿಗೆ ಪಾವತಿಸುತ್ತಿರುವ ಸದಸ್ಯರ ಹೊಂದಿರುವ ಕುಟುಂಬ. ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ, ನೀವೇನಾದರೂ ಟ್ಯಾಕ್ಸ್ ಕಟ್ತಾ ಇದ್ಕೊಂಡು ನಿಮ್ದೇನಾದರೂ BPL card ಆಗಿದ್ರೆ ಅಂತಹವ್ರದ್ದು BPL ಕಾರ್ಡಿಂದ APL ಕಾರ್ಡ್ಗೆ ಕನ್ವರ್ಟ್ ಆಗುತ್ತೆ ವೀಕ್ಷಕರೇ. ಅದೇ ರೀತಿ ಸರ್ಕಾರಿ ಹಾಗೂ ಆರೈಕೆ ಸರ್ಕಾರಿ ನೌಕರರ ಇರುವ ಕುಟುಂಬ ಅಂದರೆ ನೀವೇನಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ರೆ, ನೀವು ಸರ್ಕಾರಿ ಕೆಲಸ ನಿಮ್ದೇನಾದರೂ ಆಗಿದ್ರೆ, ನಿಮ್ಮಲ್ಲಿ BPL card ಇದ್ದರೆ ನಿಮ್ಮದು APL card ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ನೋಡೋದಾದರೆ ನಿಗಮ ಮಂಡಳಿಯಲ್ಲಿ ಕಾಯಂ ನೌಕರಿರುವ ಕುಟುಂಬ, ಇವ್ರದ್ದು ಸಹ BPL card ಇತ್ತು ಅಂದರೆ ಇವ್ರದ್ದು APL card ಆಗಿ ಕನ್ವರ್ಟ್ ಆಗುತ್ತೆ. ಮನೆಗಳನ್ನು ಬಾಡಿಗೆಗೆ ಬಿಟ್ಟು ಬಾಡಿಗೆ ತಿಂತಾ ಇದ್ದೀರಾ ನೀವು, ನಿಮಗೆ ಆದಾಯಕ್ಕಿಂತ ಮೀರಿ ಬಾಡಿಗೆ ಬರ್ತಾ ಇದೆ ಅಂದರೆ ನಿಮಗೆ ಇರೋಕ್ಕೊಂದು ಮನೆ ಇದೆ, ಅದರ ಜೊತೆಗೆ ಬಾಡಿಗೆಗೆ ಬಿಟ್ಟಿದ್ದೀರಾ ಮನೆ, ಬಾಡಿಗೆ ನೀವು ತಿಂತಾ ಇರೋರು ನಿಮ್ಮ ಹತ್ರ BPL card ಇದ್ದರೆ ನಿಮ್ಮ ಕಾರ್ಡು ಸಹ APL ಕಾರ್ಡಾಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಅದೇ ಥರ ನಿಮ್ಮ ಹತ್ರ 7 ಎಕರೆಗಿಂತ ಜಾಸ್ತಿ ಜಮೀನು ಇತ್ತು ಅಂದ್ಕೊಳ್ಳಿ, ಅವ್ರದ್ದೇನಾದರೂ BPL card ಇತ್ತು ಅಂದರೆ ಅವ್ರದ್ದು ಸಹ APL card ಆಗುತ್ತೆ. ಅದೇ ರೀತಿ ಸ್ವಂತ ಮನೆ ಇದ್ದು ನಿಮ್ಮ ಹತ್ರ 7 ಎಕರೆಗಿಂತ ಜಮೀನು ಜಾಸ್ತಿ ಇದ್ದು ನಿಮ್ಮ ಹತ್ರ 4 ವೀಲರ್ ವೆಹಿಕಲ್ಲು ಸ್ವಂತಕ್ಕೆ ಅಂತ ಇದ್ದರೆ, 4 ವೀಲರ್ ವೆಹಿಕಲ್ ಎಲ್ಲರ ಹತ್ರನೂ ಇರುತ್ತೆ, ಅದನ್ನ ರೆಂಟೆಡ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ, ಬಾಡಿಗೆ ಕಳಿಸ್ತಾ ಇದ್ದೀವಿ ಅನ್ನೋದನ್ನು ಬಿಟ್ಟು ಸ್ವಂತಕ್ಕೆ ವೈಟ್ ಬೋರ್ಡ್ ಓನ್ ಯೂಸ್, ಮನೆಗೋಸ್ಕರನೇ ನಾವು ಫೋರ್ ವೀಲರ್ನ ಪರ್ಚೇಸ್ ಮಾಡಿದ್ದೀನಿ ಅಂತಹ ಅವ್ರಿಗೆ APL card ಬರುತ್ತೆ. BPL card ರದ್ದು ಮಾಡಿ APLಗೆ ಬರುತ್ತೆ ವೀಕ್ಷಕರೇ. ಅದೇ ರೀತಿ ನೋಡೋಕ್ಕಿಂತ ನಿಮ್ಮ ಆದಾಯ ವರ್ಷಕ್ಕಿಂತ ವರ್ಷಕ್ಕೆ ಇಷ್ಟು ಆದಾಯ ಅಂತ ನಿಮ್ಮ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಮೆನ್ಷನ್ ಮಾಡಿರ್ತಾರಲ್ಲ, ಅದಕ್ಕಿಂತ ಜಾಸ್ತಿ ಏನಾದರೂ ನೀವು ಇನ್ಕಮ್ನ ತಗೊಂತಿದ್ದೀರಾ ಅಂದ್ಕೊಳ್ಳಿ, ಅಂತಹವ್ರದ್ದು ಸಹ BPL card ರದ್ದಾಗಿ APL card ಬರುತ್ತೆ ವೀಕ್ಷಕರೇ. ಎಸ್, ಕ್ಲಾರಿಟಿ ನಿಮಗೆ ಸಿಕ್ಕುತ್ತೆ ಅನ್ಕೊಂಡಿದ್ದೀನಿ. ನಿಮಗೆ ಯಾರ್ಯಾರಿಗೆ BPL card ban ಆಗುತ್ತೆ ಅಂದರೆ BPL card ರದ್ದುಪಡಿಸಿ APL card ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಎಸ್, ನಮಗೆ BPL card ಬೇಕು, ನಾವು BPL card ಅರ್ಹರಾಗಿದ್ದೀವಿ, ನಮ್ಮ BPL card ರದ್ದಾಗಿದೆ ಅನ್ನೋದನ್ನು ನೀವು ಈಗಲೇ ನಿಮ್ಮ ಕಾರ್ಡ್ ನಿಮಗೆ ರದ್ದಾಗಿದೆ ಅಂತ ಗೊತ್ತಾಗಿದ್ದ ತಕ್ಷಣ 24 ಗಂಟೆಯಲ್ಲಿ ನಿಮಗೆ ಅದಕ್ಕೆಲ್ಲ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಆ ಡಾಕ್ಯುಮೆಂಟ್ಸ್ನ ನೀವು ಸಪ್ಲೈ ಮಾಡಿದ ತಕ್ಷಣ ನಿಮ್ಮ BPL card ನಿಮಗೆ ಮತ್ತೆ ಬರುತ್ತೆ ಅಂತ ಆಹಾರ ಸಚಿವರು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ನಾವು 14 ಲಕ್ಷ BPL ಕಾರ್ಡ್ನ ರದ್ದು ಮಾಡಬೇಕಾಗಿದೆ. ಅದರಲ್ಲಿ 3.6 ಲಕ್ಷದಷ್ಟು BPL ಕಾರ್ಡ್ನ APL ಕಾರ್ಡಾಗಿ ಕನ್ವರ್ಟ್ ಮಾಡಿದ್ದೀವಿ. ಉಳಿದ 10 ಲಕ್ಷ BPL ಕಾರ್ಡ್ನ ಇನ್ನೂ ನೋಡ್ತಾ ಇದ್ದೀವಿ. ಅದರಲ್ಲಿ ಯಾರೆಲ್ಲ ಅರ್ಹರಾಗಿದ್ದಾರೋ BPL ಕಾರ್ಡ್ಗೆ ಅವ್ರಿಗೆ BPL card ಅದೇ ಥರ ಹೋಲಿಸಿ ಉಳಿದಿದ್ನೆಲ್ಲ APL ಕಾರ್ಡಾಗಿ ಕನ್ವರ್ಟ್ ಮಾಡ್ತೀವಿ ಅಂತ ಆಹಾರ ಸಚಿವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಬೈ ಮಿಸ್ ಏನಾದರೂ ಆಗಿ BPL card ಅರ್ಹರ್ ಇರೋರ್ದು ಸಹ APL ಆಗಿ ಕನ್ವರ್ಟ್ ಆಗಿದ್ರೆ ದಯವಿಟ್ಟು ನಿಮಗೆ ಆ APL BPL ಕಾರ್ಡ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ಆ ಡಾಕ್ಯುಮೆಂಟ್ಸನ್ನು ವಿತಿನ್ 24 ಅವರ್ಸ್ ಒಳಗಡೆ ನಮ್ಮ ಆಫೀಸಲ್ಲಿ ಸಬ್ಮಿಷನ್ ಮಾಡಿ ನಿಮ್ಮ BPL ಕಾರ್ಡ್ನ ಪಡ್ಕೊಳ್ಳಿ ಅಂತ ಆಹಾರ ಸಚಿವರು ಹೇಳ್ತಾ ಇದ್ದಾರೆ. ಅದೇ ರೀತಿ CM Siddaramaiah sir ಒಂದು ಮಾತು ಹೇಳಿದ್ದಾರೆ, BPL card ಅರ್ಹರಿರೋರ್ಗೆ ಯಾವುದೇ ಕಾರಣಕ್ಕೂ ಕೈ ತಪ್ಪೋದಿಲ್ಲ. BPL card ಅರ್ಹರಿರ್ತಾರೋ ಅಂತಹವರು ಅವ್ರಿಗೆ BPL card ಕೈ ತಪ್ಪಲ್ಲ, ಅದು BPL card ಉಳಿಯುತ್ತೆ. ಯಾರು ಅನರ್ಹರಿರ್ತಾರೋ BPL card ಅಂದರೆ ಬಡತನ ರೇಖೆಗಿಂತ ಕಡಿಮೆ ಇರುವ ಜನಾಂಗದವ್ರಿಗೆ ನಾವು BPL ಕಾರ್ಡ್ನ ರದ್ದು ಮಾಡಲ್ಲ. ಬಡತನ ರೇಖೆಗಿಂತ ಕಡಿಮೆ ಇರೋರಿಗೆ BPL ಕಾರ್ಡ್ನ ಕೊಡ್ತೀವಿ, ಅದಕ್ಕಿಂತ ಮೇಲ್ಪಟ್ಟ ಜನಾಂಗದವ್ರಿಗೆ APL ಕಾರ್ಡ್ನ ಕೊಡ್ತೀವಿ ಅಂತ CM Siddaramaiah ಅವರು ಕ್ಲಾರಿಟಿಯಾಗಿ ಹೇಳಿದ್ದಾರೆ. ಅದೇ ರೀತಿ BPL card ಏನೆಲ್ಲ ಸೌಲಭ್ಯಗಳಿದಾವೋ ಅದರಲ್ಲೇನೆ APL ಕಾರ್ಡ್ಗೂ ಒಂದಷ್ಟು ಸೌಲಭ್ಯಗಳನ್ನ ಕೊಡ್ತೀವಿ ಅಂತಾನು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಈಗ ಆಹಾರ ಸಚಿವರು ಒಂದು ಮಾತನ್ನ ಹೇಳಿದ್ದಾರೆ, ನಮ್ಮ ರಾಜ್ಯದಲ್ಲಿ 80% ಅಷ್ಟು BPL ಕಾರ್ಡ್ನ ಯೂಸ್ ಮಾಡ್ತಾ ಇದ್ದಾರೆ. ಬೇರೆದ ಕಂಪೇರ್ ಮಾಡಿದ್ರೆ ಈಗ ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅದರಲ್ಲಿ 50% ಅಷ್ಟು BPL card ಇಲ್ಲ.
ನಮ್ಮ ರಾಜ್ಯದಲ್ಲಿ 80% ಅಷ್ಟು BPL ಕಾರ್ಡ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವೀಗ ಫಿಲ್ಟರ್ ಮಾಡ್ತಾ ಬರ್ತಾ ಇದ್ದೀವಿ. BPL ಕಾರ್ಡ್ಗೂ ಏನು ಸೌಲಭ್ಯಗಳಿದಾವೆ, APL ಕಾರ್ಡ್ಗೂ ಸೌಲಭ್ಯಗಳಿದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಡತನ ರೇಖೆಗಿಂತ ಕಡಿಮೆ ಇರೋರ್ಗೆ BPL ಕಾರ್ಡ್ನ ಕೊಡಿ, ಬಡತನ ರೇಖೆಗಿಂತ ಮೇಲ್ಪಟ್ಟ ಜನಾಂಗದವ್ರಿಗೆ APL ಕಾರ್ಡ್ನ ಕೊಡಿ ಅಂತ ಆಹಾರ ಸಚಿವರು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಇದೆಲ್ಲ ನೋಡಬೇಕಾದ್ರೆ ಒಬ್ಬೊಬ್ರಿಗೆ ಮನೆಯೇ ಇರಲ್ಲ, ಶೆಡ್ಡಲ್ಲಿ ವಾಸ ಮಾಡ್ತಾ ಇರ್ತಾರೆ, ಬದುಕಕ್ಕೆ ದಾರಿ ಇರಲ್ಲ, ಜಮೀನಿರಲ್ಲ. ಬೆಳಿಗ್ಗೆ ಎದ್ದೇಳಬೇಕು, ಕೂಲಿಗೆ ಹೋಗ್ಬೇಕು, ಕೆಲಸ ಮಾಡಬೇಕು, ಸಾಯಂಕಾಲ ಬಂದಿರೋ ಹಣದಲ್ಲಿ ನಾವು ಜೀವನ ಮಾಡಬೇಕು. ಸ್ವಾಮಿ, ನಮ್ಮ ಕಾರ್ಡು ಸಹ ಕ್ಯಾನ್ಸಲ್ ಮಾಡಿದ್ದೀರಾ, ನಮ್ಮ ಕಾರ್ಡ್ನ APL ಆಗಿ ಕನ್ವರ್ಟ್ ಮಾಡಿದ್ದಾರೆ ಅಂತ ತುಂಬ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕ್ಲಿಯರ್ ಆ್ಯಂಡ್ ಕ್ಲಾರಿಟಿಯಾಗಿ ಆಹಾರ ಸಚಿವರಾಗಿರುವಂತಹ ಮುನಿಯಪ್ಪ ಸರ್ ಕ್ಲಾರಿಟಿನ ಕೊಟ್ಟಿದ್ದಾರೆ. ಅದು ಬೈ ಮಿಸ್ಟೇಕ್ ಆಗಿದೆ, ನಾವು ಬೇಕು ಅಂತ ಮಾಡಿಲ್ಲ. ನೀವು BPL ಕಾರ್ಡ್ಗೆ ಅರ್ಹರಾಗಿದ್ದೀರಾ, ನಿಮಗೆ BPL card necessity ಇತ್ತು ಅಂದರೆ ಧೈರ್ಯವಾಗಿ ಬಂದು ನೀವು ಮತ್ತೆ ರೀಅಪ್ಲೈನ ಮಾಡಿ, ನಾವು ಆ ಕಾರ್ಡ್ನ ಸಪ್ಲೈ ಮಾಡ್ತೀವಿ ಅಂತ ಆಹಾರ ಸಚಿವರು ಹೇಳ್ತಾ ಇದ್ದಾರೆ. ಇನ್ನು ನೀವೇನಾದರೂ BPL ಕಾರ್ಡ್ಗೆ ಅನರ್ಹರಾಗಿದ್ದು ನಾವು ನೆಗ್ಲೆಕ್ಟ್ ಮಾಡಿ ನಿಮ್ಮ ಕಾರ್ಡ್ ಮುಂದುವರಿಸ್ತಿದ್ದೀರಾ ಅಂದ್ಕೊಂಡ್ರೆ ನಿಮಗೆ ಗ್ಯಾರಂಟಿ ನಾವು ಫೈನ್ನ ದಂಡನ ವಿಧಿಸಲಾಗತ್ತೆ ಅಂತಲೂ ಎಚ್ಚರಿಕೆನ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೇಕಾದ್ರೆ ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತೀರಾ, 7 ಎಕರೆಗಿಂತ ಜಮೀನು ಜಾಸ್ತಿ ಇರುತ್ತೆ, 4 ವೀಲರ್ ವೆಹಿಕಲ್ ಇರುತ್ತೆ, ಬಾಡಿಗೆ ತಿಂತಾ ಇರ್ತೀರಾ, ನಿಮಗೆ ಸ್ವಂತ ಮನೆ ಇದೆ, ಬಾಡಿಗೆ ತಿಂತಾ ಇರ್ತೀರಾ, ಇಂಥವರೆಲ್ಲ ನೀವು ಸರ್ಕಾರಿ ಗೌರ್ಮೆಂಟ್ ಕೆಲಸದಲ್ಲಿರೋರೇನಾದರೂ ನಿಮ್ಮ ಹತ್ರ BPL card ಇದ್ದರೆ ಈಗಲೇ ಎಚ್ಚೆತ್ಕೊಂಡು ನೀವು APL ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಏನಾಗುತ್ತೆ ಬಿಡು ಅನ್ನೋದು ಆದರೆ ಫೈನ್ ಕಟ್ಟೋಕ್ಕೆ ರೆಡಿಯಾಗಿರೋ ವೀಕ್ಷಕರೇ. ಎಸ್, ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.